DCC ಬ್ಯಾಂಕ್ನ ನೂತನ ನಿರ್ದೇಶಕರು ಆದಂಥ ನಮ್ಮ ರಘುಪತಿ ರೆಡ್ಡಿಯವರೇ, ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಮಾಜಿ ಆದಂಥ ಶ್ರೀ ಆನಂದ್ ರೆಡ್ಡಿಯವರೇ, ಹಿರಿಯರಾದಂಥ ಡಾಕ್ಟರ್ ಪ್ರಕಾಶ್ ಅವರೇ, ಮತ್ತು ಆನಂದ್ ರೆಡ್ಡಿಯವರೇ, ಪ್ರಭಾಕರ್ ಅವರೇ, ನಮ್ಮ ಚಂದ್ರಹಾಸ್ ಅವರೇ, ಸೀನಣ್ಣವರೇ, ಶಂಕರಪ್ಪನವರೇ, ಮತ್ತು ಬಾಬು ಅವರೇ, ಲಕ್ಷ್ಮೀನಾರಾಯಣವರೇ, ಭಾಳ ಜನ ಲೀಡರ್ಸ್ ಇದ್ದಾರೆ ನಮ್ಮಲ್ಲಿ. ನಮ್ಮ ಕಷ್ಟ ಏನು ಅಂದರೆ ಸ್ವಲ್ಪ ಹೊತ್ತು ದಯವಿಟ್ಟು ಯಾರು ಬಿಡಬೇಡಿ, ಆಮೇಲೆ ಇದು ಮಾಡ್ರಂತೆ. ಬಾಪ ಇಲ್ಲಿ. ಈಗಾಗಲೇ ಹೇಳಿದ್ದಾರೆ, ಸಮಯನೂ ಕೊಟ್ಟಿದ್ದಾರೆ, ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ, ಸಾಕು ಬೇಗ ಮಾತಾಡಿ ಅಂತ. ಭಾಳ ಇಂಪಾರ್ಟೆಂಟಾಗಿ ನಮ್ಮ ಶಾಸಕರು ಮಾತಾಡೋರು ಇದ್ದಾರೆ. ದಯವಿಟ್ಟು ಒಂದೊಂದು 2 ನಿಮಿಷ ಆಮೇಲೆ ನೀವು ಏನಾದರೂ ಇದು ಕೊಡೋಂಗಿದ್ರೆ ಆಮೇಲೆ ಕೊಡಿ. ಇನ್ನೊಂದು ವಿಚಾರ ತಮ್ಮಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಶಾಸಕರು ಅನೇಕ ಬಾರಿ ಶಾಸನಸಭೆಯಲ್ಲಿ ಮಾತಾಡಿದ್ರು ಕೂಡ ಸರ್ಕಾರಕ್ಕೆ ದಪ್ಪ ಚರ್ಮ, ಸೂಜಿನಲ್ಲಿ ಚುಚ್ಚಿದ್ರೂ ಆಗ್ತಾ ಇಲ್ಲ, ದಬ್ಬಳದಲ್ಲಿ ಚುಚ್ಚಿದ್ರೂ ಕೂಡ ಆಗ್ತಾ ಇಲ್ಲ. ಅಷ್ಟು ಚುಚ್ಚಿದ್ರೂ ಕೂಡ ಇನ್ನೂ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ ತಾಲೂಕಿಗೆ. ಇಂಥ ಆಕ್ಟಿವ್ ಆಗಿರ್ತಕ್ಕಂಥ ಶಾಸಕರಿಗೆ ಕೊಡಲಿಲ್ಲ ಅಂದರೆ ಇನ್ನು ಆಕ್ಟಿವ್ ಆಗಿ ಇಲ್ಲದೆ ಇರ್ತಕ್ಕಂಥ ಶಾಸಕರಿಗೆ ಏನು ಕೊಡ್ತಾರೆ ಅನ್ನೋದನ್ನ ಯೋಚನೆ ಮಾಡಿ. ಈಗಾಗಲೇ ಒಂದು ಅವ್ರ ಮುಂದೆ ಬಂದಿದೆ ಸ್ಯಾಂಕ್ಷನ್ ಆಗಿ, ಅವರೇ ಹೇಳ್ತಾರೆ, ತಮ್ಮ ಮುಂದೆ ಹೇಳ್ತಾರೆ ಎಷ್ಟು ತಾರತಮ್ಯ ಮಾಡ್ತಾರೆ ಸರ್ಕಾರ ಇವ್ರಿಗೆ ಮತ್ತೆ ಅಧಿಕಾರದಲ್ಲಿರೋ ಶಾಸಕರಿಗೆ ಅಂತ. ಬಂಧುಗಳೇ, ಹೆಚ್ಚಾಗಿ ಮಾತಾಡೋದಕ್ಕೆ ಇಷ್ಟ ಇದ್ರೂ ಕೂಡ ಈ ಸಂದರ್ಭ ಅಂಥದ್ದಲ್ಲ, ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ. ನಮ್ಮ ಜಗದೀಶ್ ಅವರು ಭಾಳ ಚೆನ್ನಾಗಿ ಈ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಹಾಗೆಯೇ ಏನು ಇವತ್ತು ಈ ಭಾಗದ ಜನತೆಗೆ ಒಂದು ಒಳ್ಳೆಯ ಕಾರ್ಯಕ್ರಮ, ಯಾಕೆ ಅಂತಂದರೆ ಹಸುಗಳನ್ನು ಜಾನುವಾರುಗಳನ್ನು ನೋಡ್ಕೊಳ್ಳೋದಕ್ಕೆ ಒಬ್ಬ ಡಾಕ್ಟರ್ ಬೇಕೇ ಬೇಕು ಈ ಭಾಗದಲ್ಲಿ. ಅಂಥದಕ್ಕೆ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿರೋದಕ್ಕೆ ನಮ್ಮ ಶಾಸಕರಿಗೆ ಈ ಭಾಗದ ಜನರೆಲ್ಲ ಆಭಾರಿಯಾಗಿರ್ಬೇಕಾಗ್ತದೆ. ಹಾಗೆಯೇ ನಮ್ಮ ಕಡೆಯಿಂದ ಕೂಡ ಅವ್ರಿಗೆ ಕೃತಜ್ಞತೆಗಳನ್ನ ಈಗ ಸಲ್ಲಿಸ್ತಾ ಇದ್ದೀವಿ. ಯಾಕೆಂದರೆ ಯಾವುದೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅವರನ್ನು ನಾವು ಹೊಗಳೋದ್ರಲ್ಲಿ ತಪ್ಪೇನಿಲ್ಲ. ಯಾರು ಒಳ್ಳೆ ಕೆಲಸ ಮಾಡಲ್ವೋ ಅವರನ್ನು ಹೊಗಳೋದಕ್ಕಾಗಲ್ಲ. ಒಳ್ಳೆ ಕೆಲಸ ಮಾಡೋರನ್ನ ನಾವು ಹೊಗಳಲೇಬೇಕಾಗ್ತದೆ, ಯಾರೇನಾದರೂ ಅಂದ್ಕೊಳ್ಳಿ.
ಕೆಲವರು ನನ್ನ ಬಗ್ಗೆನೂ ಹೇಳ್ತಾರೆ, ನಾನು ನಿರ್ದೇಶಕನಾಗಿದ್ದೆ ಮತ್ತು ಅನೇಕ ಕೆಲಸಗಳನ್ನು ಮಾಡಿದ್ದೀರಿ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳುವಂಥದ್ದೇನಿಲ್ಲ, ಎಲ್ರಿಗೂ ಗೊತ್ತಿದೆ ನಾನು ಯಾವ ರೀತಿ ಕರ್ತವ್ಯ ನಿರ್ವಹಿಸಿದ್ದೀನಿ, ಏನು ಮಾಡಿದ್ದೀನಿ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿದೆ. ಅದನ್ನು ನಿರ್ಧರಿಸೋರು ಜನನೇ ಹೊರತು ಯಾರೋ ಅಲ್ಲ. ಯಾಕೆ ಅಂತಂದರೆ ಈ ಒಂದು ನರಿ ಕತೆ ಒಂದು ಸ್ವಲ್ಪ ಹೇಳ್ಬಿಟ್ಟು ನಾನು ಬೇಗ ಮುಗಿಸ್ತೀನಿ. ಈ ದ್ರಾಕ್ಷಿ ತಿನ್ನೋಣ ಅಂತ ಆಸೆ ಆಯ್ತಂತೆ ನರಿಗೆ. ದ್ರಾಕ್ಷಿ ಎಗ್ರಿ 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 ದ್ರಾಕ್ಷಿ ಸಿಗ್ಲಿಲ್ಲಂತೆ. ಅಯ್ಯೋ ದ್ರಾಕ್ಷಿ ಸಿಗ್ಲಿಲ್ಲ, ಅದು ಹುಳಿ ಅಂತ ಹೇಳ್ಬಿಟ್ಟು ಹೋಯ್ತಂತೆ ನರಿ. ಹಂಗೆ ಪಾಪ ಅಧಿಕಾರ ಬೇಕು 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 ಅಂತೇಳಿ ಭಾಳ ಜನ ಆಸೆ ಇದೆ, ಆದರೆ ಅದಕ್ಕೆ ಎಫರ್ಟ್ಸು ಬೇಕು. ಅಧಿಕಾರ ಬೇಕು ಅಂತಂದರೆ ಅದಕ್ಕೆ ಎಫರ್ಟ್ಸು ಬೇಕು, ಅದಕ್ಕೆ ನಾವು ಕೆಲಸನೂ ಮಾಡಬೇಕಾಗ್ತದೆ. ಕೆಲಸ ಮಾಡದೆ ಯಾವುದನ್ನು ನಾವು ಪಡ್ಕೊಳ್ಳೋಕ್ಕಾಗಲ್ಲ. ಹಾಗೇನೆ ಅನೇಕ ದೋಷಗಳು ಇದನ್ನ ಹೇಳ್ತಾರೆ, ಬಟ್ ನಾನೇನು ಅನ್ನೋದು ತಮ್ಮ ಜನತೆಗೆ ಗೊತ್ತಿದೆ. ನೀವೆಲ್ಲ ಕೂಡ ಇವತ್ತೇನು ನಮ್ಮ ಶಾಸಕರು ಮತ್ತು ನಮ್ಮ ಮುಖಂಡರೆಲ್ಲರೂ ಕೂಡ ಈ ಒಂದು ನಿರ್ಧಾರ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ತಾಲೂಕಿನ ಶಾಸಕರು ಈಗ ಎರಡೂ ಕಡೆ ಪೂರ್ವ ಮತ್ತು ಪಶ್ಚಿಮ ಅಂತೇಳಿ ಎರಡು ಮಾಡಿದ್ದಾರೆ. ಈ ಪೂರ್ವಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ, ಪಶ್ಚಿಮಕ್ಕೆ BV ಸಾಮೇಗೌಡರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ನಮ್ಮನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದರೆ ನಾವು ನೀವು ಸದಾ ನಿಮ್ಮ ಸೇವೆಗೆ ಸಿದ್ಧ ಆಗಿರ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಶಾಸಕರು ಅಭಿವೃದ್ಧಿ ಬಗ್ಗೆ ಬಹಳ ಆಸೆ ಇಟ್ಕೊಂಡಿದ್ದಾರೆ. ಅವರೆಲ್ರಿಗೂ ಕೂಡ ನಾವು ನಮ್ಮಲ್ಲೇ ಕೂಡ ಏನೇನೋ ಹೇಳ್ತಾರೆ ಅವರನ್ನು, ಆದರೂ ಕೂಡ ನಾನು ಶಾಸಕರಿಗೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲ ಕೂಡ ಅವ್ರ ಜೊತೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.